ನಮಸ್ತೆ ಸ್ನೇಹಿತರೆ, Dark Justice ಕನ್ನಡಕ್ಕೆ ಸ್ವಾಗತ. ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಜೂನ್ 24ರ ರಾತ್ರಿ ಕರ್ನಾಟಕದ ತುಮಕೂರು ಜಿಲ್ಲೆಯ ಕಡಶೆಟ್ಟಿಹಳ್ಳಿ ಗ್ರಾಮದ ಎಲ್ಲೆಡೆ ಮೌನ ಆವರಿಸಿತ್ತು. ಫಾರ್ಮ್ ಹೌಸ್ ಒಳಗೆ ಭಯಾನಕ ಪಿತೂರಿ ನಡೆಸಲಾಗಿತ್ತು. ಒಂಟಿಯಾಗಿ ವಾಸಿಸುತ್ತಿದ್ದ 50 ವರ್ಷದ ಶಂಕರ್ಮೂರ್ತಿಯನ್ನು ಕೊಲೆ ಮಾಡಲಾಯಿತು. ಈ ಕೃತ್ಯವನ್ನು ಯಾವುದೇ ಅಪರಿಚಿತ ವ್ಯಕ್ತಿ ಮಾಡಿರಲಿಲ್ಲ. ಶಂಕರ್ಮೂರ್ತಿ ಅವರ ಪತ್ನಿ ಸುಮಂಗಲ ಅವರೇ ಮಾಡಿದ್ದರು. ತನ್ನ ಪ್ರೇಮಿಯೊಂದಿಗೆ ಸೇರಿ ಗಂಡನನ್ನೇ ಕೊಂದಿದ್ದಳು. ಶಂಕರ್ಮೂರ್ತಿ ಒಂಟಿಯಾಗಿ ಫಾರ್ಮ್ ಹೌಸ್ನಲ್ಲಿ ವಾಸಿಸುತ್ತಿದ್ದರು. ಅವರ ಪತ್ನಿ ಸುಮಂಗಲ ಟಿಪ್ಟೂರಿನ ಕಲ್ಪತರು ಗರ್ಲ್ಸ್ ಹಾಸ್ಟೆಲ್ನಲ್ಲಿ ಅಡುಗೆಯವಳಾಗಿ ಕೆಲಸ ಮಾಡುತ್ತಿದ್ದಳು. ಎಲ್ಲವೂ ಸರಿಯಾಗಿಯೇ ಇತ್ತು. ಆದರೆ ಸುಮಂಗಳ ಬೇರೊಬ್ಬನನ್ನು ಪ್ರೀತಿಸುತ್ತಿದ್ದಳು. ಸುಮಂಗಳಿಯ ಪ್ರೇಮಿ ನಾಗರಾಜು ಕಾರ್ದಾಳು ಸಾಂತೆ ಗ್ರಾಮದ ನಿವಾಸಿ. ಇವರಿಬ್ಬರು ಬಹಳ ದಿನಗಳಿಂದ ಅಕ್ರಮ ಸಂಬಂಧವನ್ನು ಹೊಂದಿದ್ದರು. ಸುಮಂಗಲಿಯ ಪತಿಗೆ ಈ ವಿಷಯ ತಿಳಿದಿದ್ದು, ಬಹುಶಃ ಈ ವಿಷಯವೇ ಅವರ ಸಾವಿಗೆ ಕಾರಣವಾಗಿರಬಹುದು. ಪೊಲೀಸರ ಪ್ರಕಾರ ಸುಮಂಗಲ ಹಾಗೂ ನಾಗರಾಜು ತಮ್ಮ ದಾರಿಯಿಂದ ಶಂಕರ್ಮೂರ್ತಿಯನ್ನು ಹೊರಹಾಕಲು ಯೋಜನೆ ಮಾಡಿದ್ದರು. ನಂತರ ಸುಮಂಗಲ ಮಾಡಿದ ಭಯಾನಕ ಕೊಲೆಯ ರಾತ್ರಿ ಬಂದಿತು. ಮೊದಲು ಸುಮಂಗಲ ತನ್ನ ಗಂಡನ ಕಣ್ಣಿನ ಮೇಲೆ ಮೆಣಸಿನ ಪುಡಿಯನ್ನು ಹಾಕಿದಳು. ಇದರಿಂದಾಗಿ ಶಂಕರಮೂರ್ತಿಗೆ ಸ್ವಲ್ಪ ಸಮಯದವರೆಗೆ ನೋಡಲು ಸಾಧ್ಯವಾಗಲಿಲ್ಲ. ಇದಾದ ನಂತರ ಸುಮಂಗಲ ಶಂಕರಮೂರ್ತಿಯ ಮೇಲೆ ಕೋಲಿನಿಂದ ಹಲ್ಲೆ ಮಾಡುತ್ತಾಳೆ. ಅವನು ನೆಲಕ್ಕೆ ಬಿದ್ದ ನಂತರ ಕುತ್ತಿಗೆಗೆ ಕಾಲು ಇಟ್ಟು ಕ್ರೂರವಾಗಿ ಕೊಂದಳು. ಕೊಲೆಯ ನಂತರ ತನ್ನ ಪ್ರಿಯಕರನ ಸಹಾಯದೊಂದಿಗೆ ಶವವನ್ನು ಒಂದು ಚೀಲದಲ್ಲಿ ತುಂಬಿಸಿ ಸುಮಾರು 30 ಕಿಲೋಮೀಟರ್ ದೂರದಲ್ಲಿದ್ದ ಹೊಲದಲ್ಲಿರುವ ಬಾವಿಗೆ ಎಸೆಯುತ್ತಾಳೆ. ಶಂಕರಮೂರ್ತಿಯನ್ನು ತಮ್ಮ ದಾರಿಯಿಂದ ಹೊರಹಾಕಿ ಈಗ ಇವರಿಬ್ಬರು ಒಟ್ಟಿಗೆ ಬದುಕಬಹುದೆಂದು ಭಾವಿಸಿದ್ದರು. ಆದರೆ ಈ ವಿಷಯ ಇಲ್ಲಿಗೆ ಮುಗಿಯಲಿಲ್ಲ. ನಾನ್ವಿಕೆರೆ ಪೊಲೀಸ್ ಠಾಣೆಯಲ್ಲಿ ಶಂಕರಮೂರ್ತಿಯ ನಾಪತ್ತೆ ದಾಖಲಾಯಿತು. ಪೊಲೀಸರ ಶೋಧ ಕಾರ್ಯಾಚರಣೆಯ ಸಮಯದಲ್ಲಿ ಮೆಣಸಿನ ಪುಡಿ ಗುರುತುಗಳು ಮತ್ತು ಉರುಳಾಡಿರುವ ಗುರುತುಗಳು ಕಂಡುಬಂದವು. ಇದು ಪೊಲೀಸ್ಗೆ ಅನುಮಾನವನ್ನು ಹುಟ್ಟುಹಾಕಿತು. ಪೊಲೀಸರು ಸುಮಂಗಲ ಅವರನ್ನು ವಿಚಾರಣೆಗೆ ಒಳಪಡಿಸಿದರು. ಅವಳ ಮೊಬೈಲ್ ದಾಖಲೆಯನ್ನು ಪರಿಶೀಲಿಸಿದರು. ನಾಗರಾಜು ಅವರೊಂದಿಗೆ ನಿರಂತರ ಸಂಭಾಷಣೆ ಮತ್ತು ಸಂದೇಶದ ಆಧಾರದ ಮೇಲೆ ಇದು ಕೇವಲ ಪ್ರೇಮ ಪ್ರಕರಣ ಅಲ್ಲ, ಕೊಲೆಯ ಪಿತೂರಿ ಎಂದು ಪೊಲೀಸರಿಗೆ ಅರ್ಥವಾಗುತ್ತದೆ. ಕಠಿಣ ವಿಚಾರಣೆಯ ನಂತರ ಸುಮಂಗಲ ತನ್ನ ಅಪರಾಧವನ್ನು ಒಪ್ಪಿಕೊಂಡಳು. ನಾಗರಾಜು ಅವರೊಂದಿಗೆ ಸೇರಿ ತನ್ನ ಗಂಡನನ್ನು ಹೇಗೆ ಕೊಲ್ಲಲು ಯೋಜಿಸಿದ್ದಳು ಮತ್ತು ಅವರು ಅವನನ್ನು ಹೇಗೆ ಕೊಂದರು ಎಂದು ಪೊಲೀಸ್ಗೆ ತಿಳಿಸುತ್ತಾರೆ.
ಪೊಲೀಸರು ಸುಮಂಗಲ ಹಾಗೂ ನಾಗರಾಜು ಇವರಿಬ್ಬರನ್ನು ಬಂಧಿಸಿದ್ದಾರೆ ಮತ್ತು ಹೆಚ್ಚಿನ ತನಿಖೆ ನಡೆಸುತ್ತಿದ್ದಾರೆ.